ಹಾಯ್ ಫ್ರೆಂಡ್ಸ್, ಮನುಷ್ಯರಂತೆ ಅಳುವ ಈ ಏಳು ಪ್ರಾಣಿಗಳು ಯಾವುವು ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಒಂದು ಲೈಕ್ ಕೊಡುವುದರ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ನೋಡೋಣ ಈ ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋನ. ಭಾವನೆಗಳ ಪ್ರಪಂಚದಲ್ಲಿ ಜಗತ್ತಿನ ಸರ್ವ ಜೀವಿಗಳು ಬದುಕುತ್ತವೆ. ಒಂದು ಇರುವೆಯೂ ಕೂಡ ತನ್ನದೇ ಆದ ಭಾವ ಪ್ರಪಂಚದಲ್ಲಿ ಬದುಕುತ್ತದೆ. ಭಾವವನ್ನು ಅಭಿವ್ಯಕ್ತಪಡಿಸಲು ಆಯಾ ಜೀವಿಗೆ ಆಯಾ ಭಾಷೆ ಇದ್ದೇ ಇದೆ. ಹಾಗೆ ಹಲವು ಆಯಾಮಗಳಿವೆ. ಮನುಷ್ಯ ತನ್ನ ಭಾಷೆಯನ್ನು ಅಳು ಹಾಗೂ ನಗುವಿನ ಮೂಲಕ ಆಚೆ ಹಾಕುತ್ತಾನೆ. ಆದರೆ ಪ್ರಾಣಿಗಳು ತಮ್ಮ ಹಾವಭಾವದೊಂದಿಗೆ ತಮ್ಮ ಭಾವನೆಗಳನ್ನು ಅಭಿವ್ಯಕ್ತಪಡಿಸುತ್ತವೆ. ಆದರೆ ನೆನಪಿರಲಿ ಫ್ರೆಂಡ್ಸ್, ಪ್ರಪಂಚದ ಈ ಏಳು ಪ್ರಾಣಿಗಳು ಕೂಡ ಮನುಷ್ಯರಂತೆ ಅಳುತ್ತವೆ. ನೋವಾದಾಗ ಕಣ್ಣೀರು ಇಡುತ್ತವೆ, ಮಮ್ಮಲ ಮರುಗುತ್ತವೆ. ಆ ಏಳು ವಿಶೇಷ ಪ್ರಾಣಿಗಳು ಯಾವುವು ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಶ್ವಾನಗಳು, ಅಂದರೆ ನಾಯಿಗಳು. ಶ್ವಾನ ಹಾಗೂ ಮನುಷ್ಯನ ನಡುವಿನ ಸಂಬಂಧ ಸಹಸ್ರಾರು ವರ್ಷಗಳಿಂದ ಸಾಗುತ್ತಾ ಬಂದಿದೆ ಅಂತಾನೆ ಹೇಳಬಹುದು. ಜಗತ್ತಿನಲ್ಲಿ ಮನುಷ್ಯನಿಗೆ ಅತ್ಯಂತ ಪ್ರಾಮಾಣಿಕವಾದ ಜೊತೆಗಾರ ಅಂದರೆ ಅದು ನಾಯಿ ಮಾತ್ರ. ಶ್ವಾನಗಳು ತಮ್ಮ ನೋವನ್ನು ವ್ಯಕ್ತಪಡಿಸುತ್ತವೆ, ಹಾಗೆ ಬೇಸರವನ್ನು ಸಹ ವ್ಯಕ್ತಪಡಿಸುತ್ತವೆ. ಅವು ಕೂಡ ತುಂಬ ನೋವಾದಾಗ ಕಣ್ಣೀರನ್ನು ಹಾಕುತ್ತವೆ. ತನ್ನ ಮಾಲೀಕನಿಂದ ದೂರವಾದಾಗ ಶ್ವಾನಗಳು ಕಣ್ಣೀರಿಡುತ್ತವೆ. ಅಕ್ಷರಶಃ ಹೇಳೋದಾದರೆ ಮನುಷ್ಯನಂತೆಯೇ ಅಳುತ್ತವೆ ಎಂದು ತಜ್ಞರು ಹೇಳುತ್ತಾರೆ. ಇನ್ನು ಆನೆಗಳು. ಆನೆಗಳು ಕೂಡ ಮನುಷ್ಯರಂತೆ ಅಳುತ್ತವೆ. ಅವುಗಳು ಬೇಜಾರಾದಾಗ ಶೋಕಭರಿತ ಧ್ವನಿಯನ್ನು ಆಚೆ ಹಾಕುತ್ತವೆ, ಕಣ್ಣೀರು ಕೂಡ ಹಾಕುತ್ತವೆ. ಅವು ಸಾಮಾಜಿಕವಾಗಿ ತುಂಬ ಬೆರೆತುಕೊಂಡು ಬಿಡುವ ಜೀವಿಗಳು. ಹಾಗಾಗಿ ಯಾರನ್ನಾದರೂ ಕಳೆದುಕೊಂಡಾಗ, ತುಂಬ ನೋವಾದಾಗ ಆನೆಗಳು ಕೂಡ ಕಣ್ಣೀರು ಇಡುತ್ತವೆ ಮತ್ತು ಅದರ ಜೊತೆಗೆ ಶೋಕಿಸುತ್ತವೆ ಅಂತ ಹೇಳಲಾಗಿದೆ. ಇನ್ನು ಬೆಕ್ಕುಗಳು ಹೇಗೆ ಅಳ್ತವೆ ಅಂತ ನೋಡೋದಾದರೆ, ಬೆಕ್ಕುಗಳು ಕೂಡ ತುಂಬ ನೋವಾದಾಗ ಸಹಜವಾಗಿ ಅಳುತ್ತವೆ. ಅವು ತಮ್ಮ ಧ್ವನಿಯ ಮೂಲಕ ತಮ್ಮ ದುಃಖವನ್ನು ಹೊರಹಾಕುತ್ತವೆ. ಮಿಯಾವ್, ಪಿಸ್ ಎಂದು ಅವುಗಳ ಬಾಯಿಯಿಂದ ಹೊರಬರುವ ಶಬ್ದ ಅವುಗಳ ಭಾವನೆಗಳನ್ನು ತಿಳಿಸುತ್ತವೆ. ಹಾಗೆ ಬೇಜಾರು ಹಾಗೂ ಭಯವನ್ನು ಅವು ತಮ್ಮ ಧ್ವನಿಯ ಮೂಲಕ ವ್ಯಕ್ತಪಡಿಸುತ್ತವೆ. ಹಾಗೆ ಮಾಲೀಕರಿಂದ, ತನ್ನ ಜೊತೆಗಾರರಿಂದ ದೂರವಾದ ಬೆಕ್ಕುಗಳು ಕೂಡ ದುಃಖಿಸುತ್ತವೆ, ಮನುಷ್ಯರಂತೆ ಅಳುತ್ತವೆ. ಇನ್ನು ನಾಲ್ಕನೆಯದಾಗಿ ಕೊಲ ಕರಡಿಗಳು. ಸಾಮಾನ್ಯವಾಗಿ ಈ ಪ್ರಾಣಿಗಳು ಆಸ್ಟ್ರೇಲಿಯಾದಲ್ಲಿ ಕಾಣಸಿಗುವ ಕೋಲಾ ಕರಡಿಗಳು ಮನುಷ್ಯರಂತೆ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುತ್ತವಂತೆ. ಇವುಗಳು ತುಂಬ ಬೇಜಾರುಗೊಂಡಾಗ, ತನ್ನ ಗುಂಪಿನಿಂದ ಬೇರ್ಪಟ್ಟಾಗ ಶೋಕಿಸುತ್ತವಂತೆ, ಮನುಷ್ಯರಂತೆ ದುಃಖಿಸುತ್ತವೆ ಹಾಗೂ ಕಣ್ಣೀರು ಕೂಡ ಇಡುತ್ತವೆ. ಇನ್ನು ಬಾವಲಿಗಳು.
ಬಾವಲಿಗಳು ಅಳು ಮನುಷ್ಯರಂತೆಯೇ ಇರುತ್ತದೆ ಅಂತ ತಜ್ಞರು ಹೇಳ್ತಾರೆ. ಅವುಗಳಿಗೆ ತುಂಬ ನೋವಾದಾಗ, ಸಂಕಟದ ಸಮಯದಲ್ಲಿದ್ದಾಗ ಮನುಷ್ಯರಂತೆಯೇ ದುಃಖಿಸುತ್ತವೆ ಎಂದು ಹೇಳಲಾಗಿದೆ. ಬೆಳ್ಳಕ್ಕಿಗಳು ಬೆಳ್ಳಕ್ಕಿಗಳನ್ನು ಕಡಲು ಕಾಗೆ ಅಂತಲೇ ಗುರುತಿಸ್ತಾರೆ. ಅವುಗಳಿಗೆ ಆಹಾರ ಬೇಕಾದಾಗ ಹಾಗೂ ಸಂಕಟದ ಸಮಯದಲ್ಲಿದ್ದಾಗ ಅವು ಮನುಷ್ಯರಂತೆಯೇ ದುಃಖಿಸುತ್ತವೆಂತೆ. ಅವು ದುಃಖಿಸುವಾಗ ಅವುಗಳ ಧ್ವನಿಯಲ್ಲಿ ಬದಲಾವಣೆ ಆಗುತ್ತದೆ ಎಂದು ಪಕ್ಷಿ ತಜ್ಞರು ಹೇಳುತ್ತಾರೆ. ಪ್ರಮುಖವಾಗಿ ಮೇಕೆಯ ಮರಿಗಳು ಅಳು ಮನುಷ್ಯರ ಅಳುವಿಗೆ ಹೋಲಿಕೆ ಇರುತ್ತದೆ ಅಂತೆ. ಅವುಗಳು ಕೂಡ ಮನುಷ್ಯರಂತೆಯೇ ಶೋಕಿಸುತ್ತವೆ. ಅದರಲ್ಲೂ ಅವು ತನ್ನ ತಾಯಿಯಿಂದ ದೂರವಾದಾಗ ಹಾಗೂ ಅತ್ಯಂತ ಭಯಗೊಂಡಾಗ ಮನುಷ್ಯರಂತೆಯೇ ದುಃಖಿಸುತ್ತವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮನುಷ್ಯರಂತೆಯೇ ಪ್ರಾಣಿಗಳಿಗೂ ಸಹ ದುಃಖ, ಸಂತೋಷ, ಶೋಕ ಪ್ರತಿಯೊಂದು ಆ ಪ್ರಾಣಿಗಳ ಭಾವನೆಗಳಲ್ಲಿ ತೋರುತ್ತವೆ. ಈ ಏಳು ಪ್ರಾಣಿಗಳಲ್ಲೂ ಸಹ ಮನುಷ್ಯರಂತೆಯೇ ಅಳುವ ಒಂದು ಶಕ್ತಿ ಇದೆ ಅಂತ ಅಂದರೆ ನಂಬೋದಕ್ಕೂ ಆಗದೇ ಇರುವಂಥ ಒಂದು ಅಸಾಧ್ಯವಾದ ಮಾತು ಅಂತಾನೆ ಹೇಳಬಹುದು. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದರ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ thanks for watching.